ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಏನು ಅಂದರೆ ಕನಸಿನ ಬಗ್ಗೆ ಹೇಳ್ತೀನಿ ನಿಮಗೆ. ಕನಸಪ್ಪ, ಕನಸಲ್ಲಿ ಇವಾಗ ರಾ ಬೆಳಿಗ್ಗೆ ಮೂರು ಗಂಟೆಗೆ ಏನು ಕನಸು ಬೀಳುತ್ತಲ್ಲ, ಆ ಕನಸಲ್ಲಿ ಆ ಕನಸು ಸತ್ಯ, ಕನಸು ಸತ್ಯ ಆಗುತ್ತೆ. ಆಮೇಲೆ ನೀವು ನಾ ನಿಮಗೆ ನಾಳೆ ಏನಾದರೂ ಹಣ ಸಿಗಬೇಕು, ನೀವು ಶ್ರೀಮಂತರಾಗ್ತೀರಾ ಅಂತ ಏನಾದರೂ ಅದನ್ನು ಮುಂಚಿತವಾಗೇ ನಿಮ್ಮ ಕನಸಲ್ಲಿ ಬಂದು ತಿಳಿಸುತ್ತೆ. ಇದು ನಡೆದಿರೋದು. ಏನಪ್ಪ ಅಂದರೆ, ಕನಸಲ್ಲಿ ಆನೆ ಬಂದರೆ ನಿಮಗೆ ಮಾರನೇ ದಿನಾನೇ ಹೇರಳವಾಗಿ ದುಡ್ಡು ಸಿಗುತ್ತೆ. ಸ್ಟಕ್ ಆಗಿರೋದು ಅಮೌಂಟ್ ಏನಾದರೂ ಇದ್ದರೆ, ಸಾಲ ಕೊಟ್ಟಿರೋದು ಯಾರಾದರೂ ಕೊಡಲಿಲ್ಲ ಅಂದರೆ ಅವತ್ತು ನಿಮಗೆ ಹಣ ಸಿಗುತ್ತೆ, ದುಡ್ಡು ಸಿಗುತ್ತೆ. ಒಟ್ಟಿನಲ್ಲಿ ಆನೆ ಕನಸಲ್ಲಿ ಬಂದರೆ, ಆ ಗೂಬೆ ಇವೆಲ್ಲ ಕನಸಲ್ಲಿ ಬಂದರೆ ಹಣ ಸಿಗುತ್ತೆ ಅಂತ ಅರ್ಥ. Thank you ಸ thank you so much. ಹಾಗೇ ತುಂಬ ಇನ್ನೂ ಇನ್ನೂ ಸಾಕಷ್ಟು ವಿಡಿಯೋಗಳನ್ನ ನಾನು ಕನಸಿನ ಬಗ್ಗೆ ಹೇಳ್ತಾ ಹೋಗ್ತೀನಿ. ನನ್ನ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you.